ಹಲೋ ಗಾಯ್ಸ್, ಇಂದಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಮಿಷನ್ ಬಂದು ನಾವು ಡೆವಿನ್ ವೆಸ್ಟನ್ ಕಡೆ ಹೋಗ್ಬೇಕ. ಡೆವಿನ್ ವೆಸ್ಟನ್ ಕಡೆ ಏನು ಕೆಲಸ ಐತಂತ ಗೊತ್ತಿಲ್ಲ. ನಾವು ಹೋಗೋ ಲೊಕೇಶನ್ ಬಂದು ಇಲ್ಲೈತೆ ನೋಡ್ರಿ. ನಾವು ಮೈಕಲನ್ ಮನೆಯಿಂದ ಇಲ್ಲೇ ಹೋಗ್ಬೇಕು ಡೆವಿನ್ ವೆಸ್ಟರ್ನ್ ಮಿಷನ್ನಿಗೆ. ನಾ ಸೀದಾ ಅಲ್ಲಿಗೆ ಹೋದ್ಮೇಲೆ ಸಿಗ್ತೇನಂತ. ಸ್ಪಾಟಿಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಆಕೈತಿ. ನಮ್ಮ ಲೊಕೇಶನ್ ಬಂತು ನೋಡ್ರಿ. ಇದ ನಾವು ಹೋಗ್ಬೇಕಾಗಿರೋ ಲೊಕೇಶನ್. ಕ್ಯಾರೆಕ್ಟರ್ ಸಡನ್ಲಿ ಟ್ರೆವರಿಗೆ ಸ್ವಿಚ್ ಆಗೈತ್ರಿ, ಯಾಕಂತ ಗೊತ್ತಿಲ್ಲ.
I gotta think this through some more. Get out. All right, guys, a few more details before we...
ಈಗ ನಮ್ಮ ಮಿಷನ್ ಏನಂದ್ರ,
Fuck you!
ಈಗ ನಮ್ಮ ಮಿಷನ್ ಬಂದು ನಾವು ATM ರೊಕ್ಕ ಹಾಕೋ ಗಾಡಿನ ರಾಬ್ ಮಾಡೋರದವಿ. ಅದಕ್ಕಾಗಿ ನಮಗೆ ಬೇಕಾಗಿರುವಂತಹ ಗಾರ್ಬೇಜ್ ಟ್ರಕ್ಕು, ಮಾಸ್ಕು, ವೆಪನ್ಸು ಅದೆಲ್ಲ ಜಾಗ ಮಾರ್ಕ್ ಆಗ್ಯಾವ್ರಿ ಇಲ್ಲೇ. ನಾವಿಲ್ಲೆಲ್ಲ ಒಂದೊಂದು ಜಾಗಕ್ಕೆ ಹೋಗಿ ಆಯಾ ವಸ್ತುನ ತೊಗೊಂಬರ್ಬೇಕು. ಇದ್ರ ಜವಾಬ್ದಾರಿನ ಟ್ರೆವರಿಗೆ ವಹಿಸ್ಯಾರ. ಇಲ್ಲೊಂದು ಲೊಕೇಶನ್ ಐತಿ ನೋಡ್ರಿ, ಇಲ್ಲೊಂದು ಲೊಕೇಶನ್ ಐತಿ. ಇವು 4 ಲೊಕೇಶನ್ ಏನದಾವು. 4 ಲೊಕೇಶನ್ನಾಗ ನಮಗೇನೇನು ಯೂಸ್ ಆಗೋ ವಸ್ತು ಅದಾವ ಅವೆಲ್ಲ ಸಿಗ್ತಾವ. ಒಂದೊಂದಾಗಿ ಹೋಗ್ತಾರೋಣಂತ ಬರ್ರಿ.
ಈಗ ನಾವು ಒಂದನೇ ಜಾಗಕ್ಕೆ ರೀಚ್ ಆಗ್ಯಾವ ಗಾಯ್ಸ್. ಇಲ್ಲಿ ನಾವು ಫಸ್ಟು ಒಂದು ಟೋ ಟ್ರಕ್ನ ಚೋರಿ ಮಾಡ್ಬೇಕ. ಇವನ ನೋಡ್ರಿ, ಆ ಟೋ ಟ್ರಕ್ಕಿನ ಮಾಲಕ.
<coughs> Oh man, the smoke!
ಬುಡ್ಡನ್ ಗಾಡಿ ಚೋರಿ ಮಾಡ್ಬೇಕು ಗಾಯ್ಸ್. ನೋಡ್ರಿ, ಇದು ಫಸ್ಟ್ ಮೊದಲನೇ ವಸ್ತು ನಮ್ಮ ರಾಬರಿಗೆ ಬೇಕಾಗಿರೋದು.
Pharmaceutical industry is at it again. They don't
ಇದನ್ನ ತಗೊಂಡು ನಾವು ನಮ್ಮ ಲೊಕೇಶನ್ಗೆ ಹೋಗೋಣ ಗಾಯ್ಸ್. ನಾನು ನಿಮ್ಗೆ ಡೈರೆಕ್ಟ್ ಲೊಕೇಶನ್ನಾಗ ಸಿಗ್ತೀನಿ ಗಾಯ್ಸ್. ಪ್ಲಾನಿಂಗ್ ಪ್ರಕಾರ ಒಂದನೇ ಗಾಡಿ ಬಂತು ಇಲ್ಲಿ. ಪ್ಲಾನಿಂಗ್ ಪ್ರಕಾರ ನಾವು ಒಂದನೇ ಗಾಡಿ ನಿಂದ್ರಿಸೇವು ಗಾಯ್ಸ್. ಈಗ ನಾವು ಹೋಗ್ಬೇಕಾಗಿರೋದು ಎರಡನೇ ಲೊಕೇಶನ್ನಿಗೆ.
Tow truck is at the lot.
ನಾವು ಗಾಡಿ ತಂದಿದ್ದು ಇನ್ಫಾರ್ಮ್ ಮಾಡಿ ಆತ. ಬರ್ರಿ, ಸೆಕೆಂಡ್ ಲೊಕೇಶನ್ಗೆ ಹೋಗೋಣಂತ.
¿Qué te tatuatis? Pues no más. ¿Por qué te pintatis? Pues no más. ¿Por qué te
ನಾವು ಸೆಕೆಂಡ್ ಇಲ್ಲಿಗೆ ಹೋಗೋಣಂತ.
Help! Stop! Anybody!
Guys, ಯಾರಿಗೋ ಏನೋ ತೊಂದರೆ ಆಗೈತಿ. ನಿನ್ನೆ ಹಂಗ ಮತ್ತು ಟ್ರೆವರ್ ಹೆಲ್ಪ್ ಮಾಡಕ್ ಹೊಂಟಾನ.
This crazy guy's smacking the shit out of his girlfriend. I don't know what to do. I think he's gonna kill her. Come on, quick! This way! She was screaming no, and he just kept hitting her. It's just over here.
ಯಾರೋ ಹೊಡ್ಯಾತಾರಂತ ಗಾಯ್ಸ್. ಏನೋ ಪ್ರಾಬ್ಲಮ್ ಆಗೈತಿ, ಕರ್ಕೊಂಡು ಹೊಂಟಾನ.
We got one! Go, go, get in there!
Guys, ನಾವು ಟ್ರ್ಯಾಪ್ನಾಗ ಬಂದ್ವಿ.
You fucking move! Mátalo! Fucking prick! Fall back, ese!
ನಮ್ಮನ್ನ ಲೂಟಿ ಮಾಡಕ್ ಬಂದಿದ್ರು ಗಾಯ್ಸ್. ಟ್ರೆವರ ಬೇರೆ ಲೂಟಿಗೆ ಪ್ಲಾನ್ ಮಾಡತ್ತಾನ. ಟ್ರೆವರ್ನ ಲೂಟಿ ಮಾಡಕ್ ಬಂದಿದ್ರು ಗಾಯ್ಸ್. ಇಲ್ಲ ಅದಾಳ್ ನೋಡ್ರಿ,
Oh, shit!
ಈಕಿನ ಆಕಿ ಹೆದ್ರ ಬಿಟ್ಟಾಳ ನಮ್ ಗನ್ ನೋಡಿ.
You're a total moron.
ಏನ್ ಮಾಡೋದು Guys, ಈಕಿನ ಹೊಡೆದು ಬಿಡೋಣ ಬಿಡು, ಬೇಡ ಗಾಯ್ಸ್. ಈ ಕಡೆಯವ್ರನ್ನೆಲ್ಲ ಹೊಡೆದಾಗೈತ್ ನಾವ.
Oh my God!
Emergency ಕಾಲ್ ಮಾಡಿ ಹೋಗ್ಬಿಡೋಣಂತ.
Hello, this is 911. What emergency service do you require? Thank you. Police officers are en route to your current location.
Guys, ಈಕಿ ಮ್ಯಾಲೆ ಇನ್ಫಾರ್ಮ್ ಮಾಡೇವ್ ನಾವು ಪೊಲೀಸಿಗೆ. ಬರ್ರಿ, ಇಲ್ಲಿಗೆ ನಮ್ಮ ಕೆಲಸ ಮುಗೀತು, ಹೋಗೋಣ ನಾವು. ಪೊಲೀಸರು ಬಂದಾರ ಗಾಯ್ಸ್. ಲಾಸ್ ಸ್ಯಾಂಟೋಸಿನ ಪೊಲೀಸರು ಆಲ್ಸಿ ಅದಾರ. ಏನು ಸುಮ್ಮ ಸ್ಪಾಟಿಗೆ ಬಂದು ಹಾದು ಹೋಗ್ಬಿಟ್ರ ಅವ್ರು ಅಷ್ಟೇ. ಬರ್ರಿ, ನಾವು ನಮ್ಮ ಕೆಲ್ಸದ ಕಡೆ ಮುಂದುವರೋಣ ಅಂತ.
Shit. Can you spare a dollar?
ನಾವು ಲೊಕೇಶನ್ನಿಗೆ ಹೋಗೋದು ಚಾಲೆಂಜ್ ಅಲ್ಲ, ನಾವಿಲ್ಲಿ ಹೊಂಟಿರೋ ಗಾಡಿನ ಚೋರಿ ಮಾಡ್ಬೇಕು. ಇಲ್ಲ ಐತ್ ನೋಡ್ರಿ ಗಾರ್ಬೇಜ್ ಟ್ರಕ್, ಇದನ್ನ ನಾವು ಚೋರಿ ಮಾಡ್ಬೇಕು.
Damn, that's wild, bro. Stupid dick. Fuck me.
ಇಷ್ಟ ಗಾಯ್ಸ್ ಚೋರಿ ಅಂದ್ರ. ಓ, ತಪ್ಪಿಸ್ಕೋಬೇಕು ಗಾಯ್ಸ್. ಇಲ್ಲೇ ನೋಡಿದ್ರ ನೋಡಿದ್ರ ನೋಡಿಲ್ಲ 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 ನಮ್ಮನ್ನ. ನೀವು ಆರಾಮ್ ಪಾರಾಗ್ಬೋದು.
ಇಲ್ಲಿ ಒಯ್ದು ನೋಡೋಣ.
I sourced a new color of yarn! <laughs>
Guys, ನಾವು ತಪ್ಪಿಸ್ಕೊಂಡ್ವಿ. ಈಗ ನಾವು FIB ಲಾಟಿಗೆ ಹೋಗ್ಬೇಕ. ಅಲ್ಲಿ ಹೋದೆ ಸಿಗ್ತೇನೆ ನಿಮ್ಗೆ. ಗಾಯ್ಸ್, ನಾವು ಫೈನಲಿ ಲೊಕೇಶನಿಗೆ ಬಂದ್ವಿ. ನಮ್ದು ಎರಡನೇ ವೆಹಿಕಲು ಸಿಕ್ತ. ಈಗ ನಾವು ಮೂರನೇ ಟಾರ್ಗೆಟ್ ಕಡೆ ಹೋಗೋಣಂತ. ಇಲ್ಲಿ ನಮ್ಗೆ ಬೇಕಾಗಿರೋ ವಸ್ತು ಇದು ಮೂರನೇದು. ಬರ್ರಿ, ಮೂರನೇದು ಕಡೆ ಹೋಗೋಣ.
Sanitation truck's there now.
Inform ಮಾಡತ್ ಗಾಯ್ಸ್. ಗಾಯ್ಸ್, ನಾವು ಮೂರನೇ ಲೊಕೇಶನಿಗೂ ಬಂದ್ವಿ. ಇಲ್ಲಿ ನಾವು ವೆಪನ್ಸ್ ಬೈ ಮಾಡ್ಬೇಕ. ಚೋರಿಗೆ ಏನೇನು ಬೇಕಾಗ್ಬೋದು? ಒಂದು ಬಾಯ್ಲರ್ ಸೂಟ್ ಬೇಕಂತ. ಇವ ಬಾಯ್ಲರ್ ಸೂಟ್ 3 ಬೈ ಮಾಡ್ಬೇಕ. ಇದು ಟ್ರೆವರಿಗೆ ಆರೆಂಜ್ ತಗೊಳ್ಳೋಣಂತ. ಆರೆಂಜ್ ಇಲ್ಲ ಇಲ್ಲಿ, 3 ಅದಾವ. ಇದೇ ಇರಲಿ ಟ್ರೆವರಿಗೆ.
ಮೈಕಲ್ಲಿಗೆ ಇದಿರಲಿ, ಫ್ರಾಂಕ್ಲಿನ್ಗೆ ಇದಿರಲಿ.
Like a candy store for adults, isn't it?
ನಮಗೇನು ಅಡಿಷ್ನಲ್ ಬೇಕಾಗಿಲ್ಲ ಗೈಸ್, ಇಷ್ಟ ತಗೊಳೋದಿತ್ತ. ಈಗ ನಾವು ಹೋಗ್ಬೇಕಾಗಿರೋದು ನಾಲ್ಕನೇದು ಫೈನಲ್ ವಸ್ತು. ಇಲ್ಲಿಂದ ನಾವು ಹೋಗೋಣ ಗೈಸ್ ಅಲ್ಲಿಗೂ. May be
Boiler suits can come off the shopping list.
ಅದನ್ನು ಇನ್ಫಾರ್ಮ್ ಮಾಡತ್ ಗೈಸ್. ಈಗ ನಾವು ಫೈನಲ್ ವಸ್ತು ತಗೊಳಕ್ ಹೊಂಟೇವಿ. ವಸ್ತುನ ವೆಹಿಕಲ್ ಗೊತ್ತಿಲ್ಲ, ನಡ್ರಿ ಹೋಗೋಣ.
Oh my God. Hello.
Learn to drive! Ugh, whatever.
Take that and put it in your ass. You're more stoned than I am. Holy shit. That's what I thought.
ನಮ್ಮ ಫೈನಲ್ ಲೊಕೇಶನ್ ಬಂತು ಗೈಸ್.
Open your eyes. No way, bro.
ಇಲ್ಲಿ ನಾವು ಮಾಸ್ಕ್ ತಗೋಬೇಕ ಮೂರು ಮಂದಿಗೆ. ಭಾಳ ಥರ ಮಾಸ್ಕ್ ಅದಾವ ಗೈಸ್ ಇಲ್ಲಿ.
Help a brother out.
ಯಾವ ಥರ ತಗೋಬೇಕಂತನ ಗೊತ್ತಾಗೋಲ್ಲ ಅಂತ ಅಷ್ಟಕ್ಕೊಂದು ಅದಾವ.
ಇವು ಕಾರ್ನಿವಲ್ ಮಾಸ್ಕ ತಗೊಳ್ಳೋಣ ಗೈಸ್. ಆರೆಂಜ್ ಟ್ರೆವರಿಗೆ, ವೈಟ್ ಬೇಡ, ಬ್ಲೂ ಮೈಕಲಿಗೆ, ವೈಟ್ ಫ್ರ್ಯಾಂಕ್ಲಿನಿಗೆ.
Oh, hey, Ma. Your aura is much brighter now. Yeah, I promise I'll be back home to this zone. Later, friend.
ನಮ್ದಿದು complete ಆಯ್ತು guys.
Whoa! They've got all types of people in Los Santos. You're right. I do miss my...
Just to say, I got us some headgear for this masquerade balls up.
Hey, what's happening?
ಇದನ್ನ ನಾವು ಗೇಟ್ವೇ ವೆಹಿಕಲ್ನ ಯೂಸ್ ಮಾಡೋಣಂತ ನನಗೆ ಗೇಮ್ನಾಗ ಸಜೆಷನ್ ಸಿಗತೈತಿ. ಇದನ್ನ ಒಂದ್ ಕಡೆ ಹೈಡ್ ಮಾಡ್ಬೇಕು. ಇದು ನಮಗೆ ರಾಬರಿ ನಂತರ ಬ್ಯಾಕಪ್ಪಿಗೆ ಬೇಕಾಗಿರೋದು ಗೇಟ್ವೇ ವೆಹಿಕಲ್. ನಾವು ಪಾರಾಗೋದ್ರೆ ಇದ್ರಿಂದನ. ಇದನ್ನ ಒಂದ್ ಕಡೆ ಸೇಫ್ ಮಾಡ್ಬೇಕು ನಾವು.
We're the only ones who knows the way it really is.
ಒಂದ್ ಜಾಗ ಹುಡ್ಕೊಂಬರ್ರಿ ಗಾಯ್ಸ್. ಇಲ್ಲಿ ನಿರ್ಜನ ಪ್ರದೇಶ ಅಂದ್ರ ಈ ಕಡೆನೇ ಎಲ್ರ ಇಲ್ಲೇ ಇಡೋಣ ಗಾಯ್ಸ್. ಇದ ನಮ್ಮ ಗೇಟ್ವೇ ಲೊಕೇಶನ್.
I'll pay you back as soon as I can.
ನಾವು ನಮ್ಮ ಲೊಕೇಶನ್ ಕಡೆ ಫೈನಲಿ ರೀಚ್ ಆದ್ವಿ. ಇಲ್ಲೆಲ್ಲ ಮನೆ ಅದಾವ ಗಾಯ್ಸ್. ಇಲ್ಲಿ ಯಾವ್ದಾರ ಲೊಕೇಶನ್ ನಾವು ಯೂಸ್ ಮಾಡ್ಕೋಬೋದು ಆಸ್ ಅ ಗೇಟ್ವೇ ಲೊಕೇಶನ್ ಅಂತ. ಇದು ನಮ್ಮ ಗೇಟ್ವೇ ಲೊಕೇಶನ್ ಗಾಯ್ಸ್. ನೋಡ್ರಿ ಸಿನಿಮ್ಯಾಟಿಕ್ ವ್ಯೂನ ಹೆಂಗ್ ಕಾಣಿಸತಿ.
ಇಲ್ಲಿಂದ ನಾವು ಮಾಡೋ ರಾಬರಿ ಮಾಡಿ ಆ ಗಾಡಿಯಿಂದ ಇಲ್ಲಿಗೆ ಬಂದು ಎವಿಡೆನ್ಸ್ ನಾಶ ಮಾಡೋಕ್ಕೋಸ್ಕರ ಆ ಗಾಡಿನ ಇಲ್ಲೇ ಡೆಸ್ಟ್ರಾಯ್ ಮಾಡಿ ಈ ಗಾಡಿಗಿನ ಪಾರಾಗೋದು. ಇದು ನಮ್ಮ ಪ್ಲ್ಯಾನು. ಅಲ್ಲಿ ಕಾಣತೈತೆ ನೋಡ್ರಿ ನಮ್ಮ ಗಾಡಿ. ಇವತ್ತಿಗೆ ಇಷ್ಟ ಗಾಯ್ಸ್, ನಾಳಿನ ವಿಡಿಯೋದಾಗ ಮತ್ತೆ ಸಿಗ್ತೇನಂತ. ಇಲ್ಲಿ ಮಠ ಟಾಟಾ ಬಾಯ್ ಬಾಯ್.